ಅಮೀತ್, ಅಪ್ಪ ಮನೇಲಿ ಕಾಯ್ತಾ ಇರ್ತಾರೆ, ನಾನು ಹೋಗ್ತೀನಿ.
ಬೇಡ ಕಾಂಚನ, ನೀನು ಕೊಂಚ ಮರೆಯಾದ್ರೂ ನಿನ್ನ ಈ ಕಣ್ಗಳು ಚಳುವಳಿಯನ್ನು ಹೂಡಿ ಎಲ್ಲಿ ಎಲ್ಲಿರುಳು ನನ್ನ ಚೆಲುವೆ ಎಂದು ಕಂಪಿಸಿ ಕಳವಳಿಸಿ ಕೆರಳಿ ಎರಳಿ ನಿಂತು ನರಳುತ್ತವೆ ಕಣೆ.
ಹ್ಞೂ, ಮತ್ತೆ?
ಕ್ಷಣ ಕ್ಷಣವೂ ನೆನೆ ನೆನೆದು ಕ್ಷಣ ಕ್ಷಣವೂ ನೆನೆ ನೆನೆದು ನೀ ಕಾಣದೆ ಮನ ಮುದುಡಿ ಮರಣ ವೇದನೆ ಕಣೆ.
ಓಹೋ, ಕವನವೇ?
ಕಾಂಚನ, ಮನವೆಲ್ಲ ಮಂಪರು, ನಿಂತಲ್ಲೇ ಕನವರಿಕೆ, ಅತ್ತ ನಿದ್ದೆಯೂ ಇಲ್ಲ, ಇತ್ತ ಬುದ್ಧಿಯೂ ಇಲ್ಲ.
ಕಣ್ಣಲ್ಲೂ ನೀನೇನೆ.
ಹೀಗೇತಕ್ಕೆ ಈ ಪ್ರೇಮ?
ಗೊತ್ತಿಲ್ಲ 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 ಅಂತ ಅನುಭವಿ ನಾನಲ್ಲ.
ಕಾಂಚನ, ಅನುರಾಗದ ಅಧ್ಯಾಯದಲ್ಲಿ ಆಸೆ, ಆತುರ, ಅರೆಹುಚ್ಚು, ಅರವಳಿಕೆ, ಅಜ್ಞಾನ ಏನೇನೆಲ್ಲ ಅವ್ಯಕ್ತ ಅಲ್ಲವೇ?
ಸಾಕ್ ಸಾಕು, ಅತಿ ಆದ್ರೂ ಮತಿ ಭ್ರಮಣೆ ಆಗುತ್ತೆ, ಬಿಟ್ಬಿಡಿ.
ಹೌದು, ನನಗೆ ಗೊತ್ತು, ನಿನಗೂ ಕೂಡ ಹಾಗೆ ಆಗುತ್ತೆ ಅಂತ ಅಲ್ವಾ ಕಾಂಚನ? ನಿನ್ಗೂ ಕೂಡ ಹಾಗೆ ಆಗುತ್ತೆ ಅಲ್ವಾ?
ಅಮಿತ್, ನನಗೇನು ಯಾವಾಗ ನೋಡಿದ್ರು ನೀವು ನನ್ನ ಜೊತೆ ಜೋಕ್ ಮಾಡ್ತಾ ಇದ್ದೀರಾ, ಆದ್ರೆ ನನಗ್ ಭಯ. ನಮ್ಮಿಬ್ಬರ ಪ್ರೀತಿ ಮಿಲನ ಏನೋ ಕೂಡ ಆಯ್ತು, ಆದ್ರೆ ಮುಂದೇನು?
ಮುಂದೆ ಮುಂದೆ ಸಂಸಾರ
ಈ ಸಂಸಾರ ಸಾಧ್ಯನಾ?
ಖಂಡಿತವಾಗಿ ಸಾಧ್ಯ. ನೋಡು, ನಮ್ಮ ಮನೆಯಲ್ಲಿ ದೇವರಂತ ಅಣ್ಣ, ನಿಮ್ಮ ಮನೆಯಲ್ಲಿ ಬಡವನಾಗಿದ್ರು ಬಂಗಾರದಂತಪ್ಪ. ಹೀಗಿರ್ಬೇಕಾದ್ರೆ ಮತ್ತೇಕೆ ಚಿಂತನೆ ಮಂತನೆ? ಏನಿದ್ರು ಚಳಿ ಬಿಟ್ಟು ಆಟ ಆಡೋದಷ್ಟೇ.
ಅಮಿತ್, ಯಾವಾಗ ನೋಡಿದ್ರು ನಿನಗೆ ಅದೇ ಯೋಚನೆ. ಹಾಗಲ್ಲ ಅಮಿತ್.
ಮತ್ತೆ ಹೇಗೆ ನನ್ನ ಚಿನ್ನ? ನೋಡು, ನಿನ್ನಂತಹ ಪಾರಿಜಾತವನ್ನು ಪಡೆಯೋದಕ್ಕೆ ನಾನು ಅದೆಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ನಿನ್ನ ಈ ಸೌಂದರ್ಯಕ್ಕೆ ಆ ಸ್ವರ್ಗವು ಕೂಡ ಶೂನ್ಯ ಕಣೆ. ಅದ್ಭುತ ಕವಿಯಾಗಿದ್ರೆ ಆಶ್ಚರ್ಯ ಪಡುವಂತ ಕವನನೇ ಬರೀತಿದ್ದೆ, ಅದು ನನ್ನಿಂದ ಸಾಧ್ಯ ಇಲ್ಲ. ಆ ಒಂದ್ ಕೆಲಸ ಮಾಡೋಣವಾ?
ಏನ್ ಮಾಡೋಣ?
ಏನಿಲ್ಲ, ಮದ್ವೆ ಆಗೋಣವಾ?
ಆಹಾ, ಹಾ, ಯಾವಾಗ ನೋಡಿದ್ರು ಇದೇ ಚಿಂತೆ ನಿಮಗೆ. ನಿಮ್ಮ ಅಣ್ಣ ನಿಮಗೆ ಜವಾಬ್ದಾರಿನೇ ಹೇಳ್ಕೊಟ್ಟಿಲ್ಲ. ಅಣ್ಣನ ಬಗ್ಗೆ ಸ್ವಲ್ಪ ಏನಾದ್ರೂ ಯೋಚನೆ ಇದೆಯಾ ನಿಮಗೆ?
ನೋಡು, ನಮ್ಮ ಮನೆಯಲ್ಲಿ ಕಿರಿ ಸೊಸೆ ಬಂದ್ಮೇಲೆ ನಮ್ಮಣ್ಣನ ಮದುವೆ ಅಂತ ಒಂದು ಜಾತಕದಲ್ಲೇ ಬರ್ತಿದ್ದಂತೆ.
ಹೌದಾ?
ಹ್ಮ್.
ಮತ್ತೆ ನಿಮ್ಮ ಜಾತಕದಲ್ಲಿ ಏನಿದೆ?
ನನ್ನ ಜಾತಕದಲ್ಲಿ ತಾರೆಗಳ ಲೋಕದಲ್ಲಿ ಪಳಪಳನೆ ಹೊಳೆಯುವ ಚಂದ್ರನಂತ ಹೆಣ್ಣು ಸಿಗ್ತಾಳೆ. ಆದಷ್ಟು ಬೇಗ ಮದುವೆ ಮಾಡ್ಕೋ, ಇಲ್ದಿದ್ರೆ ಆ ಭೂಲೋಕ ಚಂದ್ರನ ಯಾರಾದ್ರೂ ಕಕ್ಕೊಂಡು ಹೋಗ್ಬಿಡ್ತಾರಂತೆ ಗೊತ್ತಾ?
ಆಮೇಲೆ ಈ ಚಂದ್ರನನ್ನ ಭೂಲೋಕದಿಂದ ನೀವೇ ಎತ್ತಾಕೊಂಡ್ ಬಂದ ಮೇಲೆ ಒಂದು ಬೇಲಿ ಹಾಕಿದಿರಾ. ಆ ಬೇಲಿಯಲ್ಲಿ ನನ್ನನ್ನ ಯಾರು ತಗೊಂಡು ಹೋಗ್ತಾರೆ ಹೇಳಿ? ಆದ್ರೂ ಆಮೇಲೆ ಈ ಬಡತನಕ್ಕೆ ಇದೆಲ್ಲ ಶೋಭೆಯಲ್ಲ ಅನ್ಸುತ್ತೆ. ಯಾಕಂದ್ರೆ ನಾನು ಬಡತನದಲ್ಲಿದ್ದರು ನಿನ್ನಂತ ಹೃದಯವಂತ ನನ್ನ ಕೈ ಹಿಡಿದಿರೋದು ಆಸ್ತಿ ಅಂತಸ್ತಿಗೋಸ್ಕರ ಆಸೆ ಪಟ್ಟಲ್ಲ, ನಿನ್ನ ತುಂಟು ಮಾತಿನಿಂದ, ನಿನ್ನ ನಾಟಕೀಯ ನಾಟಕದಿಂದ. ಆದ್ರೆ ಅದನ್ನ ಬಿಟ್ಟು ಬೇರೆ ನನಗೇನು ಗೊತ್ತಿಲ್ಲ ಅಮ್ಮಿ, ಏನು ಗೊತ್ತಿಲ್ಲ.
ಕಾಂಚನ ನೋಡು, ನೀನು ನನ್ನ ಒಡಲಿನಲ್ಲಿ, ನಾನು ನಿನ್ನ ಮಡಿಲಿನಲ್ಲಿ, ಹೀಗೆ ಯಾವತ್ತೂ ಹಾಯಾಗಿರೋಣ, ಸರಿನಾ?
ಹೌದಾ?